ತಲಪಾಡಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಕೈತಲ್ಡ್ ದೇವಸ್ಥಾನದ ಧಾರ್ಮಿಕ ಚಟುವಟಿಕೆಗಳಿಗೆ ಪೂರಕ ಆದ್ ಪುಟ್ಟು ಪಡೆದು ಇತ್ತೆ ಎಲ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಸಂಭ್ರಮಡು ಉಪ್ಪುನ ಶ್ರೀ ದುರ್ಗಾಪರಮೇಶ್ವರಿ ಸೇವಾ ಸಂಘ ಯುವಕ ಮಂಡಲದ ಅಮೃತ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಅಮೃತ ಮಹೋತ್ಸವ ಸಮಿತಿಯ ಗೌರವ ಅಧ್ಯಕ್ಷರು ತಲಪಾಡಿ ರೈ ಮಹಲ್ದ ರಾಮ್ ಮನೋಹರ್ ರೈ ಶುಕ್ರವಾರ ರಾತ್ರಿ ಶ್ರೀ ಕ್ಷೇತ್ರದ ಸಾನ್ನಿಧ್ಯದ ಎದುರುಡು ಬಿಡುಗಡೆ ಮಾಡ್ತಾರೆ.
ಸಮೃದ್ಧಿ ಅಂಚನೆ ಆ ಸಂಸ್ಥೆಯಲ್ಲಿ ಸದಾಕಾಲ ತಲಪಾಡಿ ದೇವರ ಸೇವೆ ಸಮಾಜದ ಸೇವೆ ಕೀರ್ತಿ ಭಾಗ್ಯನು ಎಲ್ಲ ಅಂಜಿದ ಸತ್ಕರ್ಮವನ್ನು ಪೂರ್ಣ ದೇವರ ಪ್ರಸಾದ ರೂಪ ದೇವರ ಪ್ರಾರ್ಥನೆ. ಶ್ರೀ ದೇವತಾನುಗ್ರಹ ಪ್ರಾಪ್ತಿರಸ್ತು.
ತಲಪಾಡಿ ಶ್ರೀ ದುರ್ಗಾಪರಮೇಶ್ವರಿ ಅಪ್ಪೆನ ಸೇವೆದ ಒಟ್ಟಿಗೆ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನು ಮಲ್ತೊಂದು ಎಲ್ಪತ್ತೈದು ವರ್ಷದಿಂಜಿನ ಶ್ರೀ ದುರ್ಗಾಪರಮೇಶ್ವರಿ ಸೇವಾ ಸಂಘ ಯುವಕ ಮಂಡಲ ಇಂಚೆನೆ ನನಲಾತು ದುಂಬರಿಯಡು ನೂದು ವರ್ಷನು ಪೂರೈಸಾದು ನನಲಾತು ಬುಲೆವಡು ಪಂಡದು ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರು ವೇದಮೂರ್ತಿ ಗಣೇಶ್ ಭಟ್ ಪಂಜಾಳ ಆಶೀರ್ವಚನದ ಪಾತ್ರ ಪಂಡೇರು.
ದುರ್ಗಾಂ ಧ್ಯಾಯತು ದುರ್ಗಪಶ್ವನೀಂ ದುರ್ವಾದಲಶ್ಯಾಮಲಾಂ ಚಂದಾದ್ದೋಜ್ವಲಶೇಖರಾಂ ತನಮಾಪೀತವಾಸುವಸಂ ಚಕ್ರಂ ಶಂಖವಿಷಂ ಚ ಧನುಚ್ಚ ದದತೀಂ ಕೋದಂಡಬಾನಾಂ ಶಯೋಃ ಮುದ್ರೇವಾ ಭಯಕಾಮದೆ ಸಗಟಿಬಂದಾಪಿಡಿತಂ ವಾನಯೋಃ. ಕ್ಷೇತ್ರದ ಅಧಿದೇವತಾ ಇಂಚಿತ್ತಿ ದುರ್ಗಾಪರಮೇಶ್ವರಿ ದೇವರನ್ನು ದುಂಬುದಿ ಒಂದು ನಮ್ಮ ಕೋಟೆಕಾರ ಗ್ರಾಮದ ಕೊಂಡಾಣದ ಧರ್ಮದೇವಳು, ಅಂಚನೆ ತಲಪಾಡಿ ಗ್ರಾಮದ ಅಲಂಕಾರ ಗುಡಿದ ಧರ್ಮದೇವಳು, ಅಂಚನೆ ಕಿನ್ಯ ಗ್ರಾಮದ ಬಳರಂಗಿದ ಧರ್ಮದೇವಳು ಎನ್ನುವಂಥ ದುಂಬುದಿಯೊಂದು ನಿಖಿಲ ಮನಸ್ಸಿಗೆ ತೋಜು ದಯಪಣ್ಣಗ ಬಟ್ರ ಮೂಜಿ ಗ್ರಾಮದ ಪುದರ ದಾಯ ಪಂಡೇರು ಪಣದು ದಯಕೇನಗ ನಮ್ಮ ಈ ಮೂಜಿ ಗ್ರಾಮಗೂ ಗ್ರಾಮ ದೇವರು ತಲಪಾಡಿ ದೇವರು. ಅಪನಗ ತಲಪಾಡಿ ದೇವರನ ಸನ್ನಿಧಾನಡು ಆ ಪ್ರಾರಂಭ ಇಂಚಿತ್ನ ಸಂಸ್ಥೆ ನಮ್ಮ ದುರ್ಗಾ ಪರಮೇಶ್ವರಿ ಸೇವಾ ಸಂಘ. ದಯಪಣ್ಣಗ ಈ ಮೂಜಿ ಗ್ರಾಮಡು ಓಲ್ಲ ಇಜ್ಜನ್ನಂಚಿತ್ನ ಆ ಒಂದು ಸಂಸ್ಥೆ ತಲಪಾಡ್ದಪ್ಪನ ಚಾಕರಿಗೋಸ್ಕರ ಪುಟೊಂದು ಎಲ್ಪತ್ತೈದು ವರ್ಷ ಪರ್ಯಂತರ ಬಾದು ನಮ್ಮ ಮಸ್ತ್ ಜನತ ಹಿರಿಯರ್ ನಾಲ್ಕು ಮಂತ ಆ ಸಂಸ್ಥೆಯನ್ನು ನಡಪಾದಿ ನಂಗೆ ಇನಿಗೆ ಆ ತಲಪಾಡದಪ್ಪನ ಚಾಕರಿ ಮಟ್ಟೊಂದು ಸಮಾಜದ ಸೇವೆ ಮಟ್ಟೊಂದು ಈ ವ್ಯವಸ್ಥೆನ ನಂಗೆ ಎಲ್ಪತ್ತೈದು ವರ್ಷದ ಒಂದು ಆಚರಣೆ ಜಿತ್ನ ಭಾಗ್ಯನೇ ಆ ಹಿರಿಯರ್ ನಾಲ್ಕು ಅಂಜ ಆ ತಲಪಾಡದಪ್ಪೆ ಅಂಜ ಆ ಗ್ರಾಮದ ದೈವ ದೇವರ ನಾಲ್ಕು ಮಂತ ನಂಗೆ ಅನಗಹಿತು ಕೊಡ್ತೇವೆ. ಅಂಚಿತ್ತ ಸಂಸ್ಥೆಗೆ ನಮ್ಮ ಎಲ್ಪತ್ತೈದು ವರ್ಷಕ್ಕೆ ಪ್ರವೃತ್ತಿ ಮಲ್ಪನಾಗ ಆ ಮಸ್ತ್ ಸತ್ಕರ್ಮನ ದೀವಂದು ಎಲ್ಲ ಅಂಜಿದ ನಮ್ಮ ಕ್ರೀಡಾಕೂಟ ಉಂಡು. ಅಂಚನೆ ಜನವರಿದ ಕಡೇತ ವಾರಡು ಆ ತಲಪಾಡದಪ್ಪನ ಮೂಲ ಕೊಲ್ಲೂರು ಅಲ್ಪರ್ದು ಆ ಕ್ಷೇತ್ರದ ಪ್ರಾರ್ಥನೆ ಮತ್ತು ಅರ್ಚಕರ ಬತ್ತದಿ ತಲಪಾಡದಪ್ಪನ ಸನ್ನಿಧಾನರು ಸೇರೊಂದು ಆ ಮಲ್ಲ ಸತ್ಕರ್ಮ ನಮ್ಮ ಮಾ ಈ ಮೂಜಿ ಗ್ರಾಮದ ಸೇರೊಂದು ಮಲ್ಪೆರಗುಲ್ಲ ನೆಕ್ ಮಂತೆರೆಗ್ಲ ಈ ಕರೆಯೋಲೇನು ತಲಪಾಡದಪ್ಪನೇ ಕೊಡ್ತೇವೆ ಒಂಚಿತ್ತಂಜ ಆ ಖುಷಿತು ಆ ಸತ್ಕರ್ಮಗ ಭಾಗ್ಯ ಆದ ಆ ಎಲ್ಲಾಂಜಿದ ಕಾರ್ಯಕ್ರಮ ಪೊರ್ಲು ಬಲ್ತು ಕೊರಡು ಪಡೆದು ಎಂಕುಲ ತಲಪಾಡದಪ್ಪನೆಲ್ಲ ಅಂಚನೆ ಆ ಸೇವಾ ಸಂಘದ ಪರವಾದ ಆ ಎಂಕ್ಲೆ ಆಮಂತ್ರಣ ಮಟ್ಟೊಂದು ಈ ಎಲ್ಲ ಇಂಚಿನ ಸತ್ಕರ್ಮ ನಮ್ಮ ಪ್ರವೃತ್ತಿ ಮಟ್ಟದನ ಐಕ್ ಇಂಚಿನ ಬರ್ಪಣಂಜಿತ್ತ ವಿಘ್ನಳುತ್ತಲ್ಲ ಮಂತ ದೇವರು ದೂರದ ರಸನ ಮಟ್ಟದು ಆ ಎಲ್ಲಾಂಜಿದ ಕೆಲಸ ದೇವರು ಪೊರ್ಲು ಮಲ್ಪಾದು ಏರು ನೆಕ್ಕ ಪ್ರತ್ಯಕ್ಷವಾದ ಪರೋಕ್ಷವಾದ ಸಹಕಾರ ಕೊರ್ಪೆರ ಆಕಲಿಗೆ ಆ ತಲಪಾಡದಪ್ಪೆ ಎಡ್ಡ ಮಲ್ಪಾಡು ಅಂಚನೆ ಈ ಸಂಸ್ಥೆನ ನಲ್ನಾತ್ ಸಮಾಜದ ಸೇವೆ ಮಲ್ತೊಂದು ಕೀರ್ತಿ ಜೊತೆ ಯೋಗನ ಅನುಗ್ರಹಿತ ಕೊರ್ಲೆ ಬಂದಿಂಕುಲ್ಲ ದೇವರ ಪ್ರಾರ್ಥನೆ ಮಟ್ಟೊಂದು ಆ ಸತ್ಕರ್ಮಗೂ ಶ್ರೇಯಸ್ಸನ್ನು ಬಯಸುವ.
ಜನವರಿ ಇರತ್ತೆನ್ಮ ತಾರೀಕಿಗೆ ಐತಾರ ನಡಪುನ ಅಮೃತ ಮಹೋತ್ಸವ ಲೇಸುಗು ಮಾತೆರ್ಲ ಸಹಕಾರ ಕೊರಡು ಪಂಡದು ಸಂಘದ ಅಧ್ಯಕ್ಷರು ರಮೇಶ್ ಆಳ್ವ ದೇವಿಪುರ ತೆರಿಪಾದ್ ಕಾರ್ಯಕ್ರಮಗ ಮಾತೆರೆಗ್ಲ ಲೆಪ್ಪು ಕೊರಿಯರು. ಪರಿಸರದ ಪ್ರಮುಖರು ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು, ವರದರಾಜ್ ಆಳ್ವ, ಪ್ರದೀಪ್ ಕಿಲ್ಲೆ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಬಾಲಕೃಷ್ಣ ಭಜಂಗ್ರೆ, ಕೋಶಾಧಿಕಾರಿ ಅರುಣ್ ಆಳ್ವ ಬೊಕ್ಕ ಪದಾಧಿಕಾರಿಗಳು ಸದಸ್ಯರು ಕಾರ್ಯಕ್ರಮದ ಮುತಾಲಿಕೆಡಿದ್ದರು.
ಪ್ರಮಾಣ ಪಡೆಯಿತು ಅಂಚನೆ ಎಂಕಲ್ನ ಮಾತ ಸಂಘದೊಟ್ಟಿಗೆ ಒಬ್ಬಳಂಚಿನ ಎಂಕಲ ಪ್ರದೀಪ್ ಕಿಲ್ಲೆ, ಅವೇ ವರದರಾಜ ಆಳ್ವೆ, ಅವೇ ರೀತಿ ಜಿತೇಂದ್ರ ಶೆಟ್ಟಿ ತಲಪಾಡಿಗುತ್ತು, ಅವೇ ರೀತಿ ಬತ್ತಿ ಚಿತ್ರನ ಸಮಸ್ತ ಭಕ್ತಾದಿಗಳು, ಅಂಚನೆ ಸಮಸ್ತ ಕ್ಷೇತ್ರದ ಸಿದ್ಧಾಂತಿ ವರ್ಗ, ಅವೇ ರೀತಿ ಮಾತೆದ ಕೈ ಸೇರಿದಂಗೆ ಕೂಡ ಅವರ ಒಡಲ ಸೊನ್ನೆ ಸಂದಾದಿ ಕಾರ್ಯಕ್ರಮದ ಅಂಚನೆ ಪರಿಪೂರ್ಣ ಹೊಸ ಒಡಲಾಗಿ ಬಂದ ಕಾರ್ಯಕ್ರಮವನ್ನು ನಮ್ಮ ಅದು ಸೆರೆ ಬರುವಂತ ಕೃತಜ್ಞತೆ ಸಲ್ಲಿಸುವುದು. ಮಾತೆಗಳ ಒಂದೇ ಒಟ್ಟು ಸೊನ್ನೆ ಸಂದಾದಿ ಈ ಕಾರ್ಯಕ್ರಮವು ಶುಭ ಮಂಗಲ. ಮಾತೆಗಳ ಇವತ್ತು ಕಾರ್ಯಕ್ರಮ ಮಾತೆಲ್ಲ ಕೊಡುವಂತು.